ಇದು ವಿಶೇಷತೆ ಏನಪ್ಪ ಅಂದರೆ ಈ ಕಟ್ಟಿನೊಳಗೆ ಅಂದರೆ ಅಷ್ಟಮಂಡಲ ಕಟ್ಟು. ಇದರಲ್ಲಿ ಒಂದು ಶ್ರೀಚಕ್ರಕ್ಕೆ ಸಂಬಂಧಪಟ್ಟದ್ದು. ಇದರಲ್ಲಿ ಮಹಾಲಕ್ಷ್ಮಿ, ಮಹಾಸರಸ್ವತಿ, ಮಹಾಕಾಳಿ. ಅದು ಇದರಲ್ಲಿ ಏನಾಗುತ್ತೆ ಅಂದರೆ ಯಂತ್ರ, ತಂತ್ರ, ಮಂತ್ರ ಈ ಮೂರ್ಖ ಪ್ರಮಾತ್ಯತೆ ಅನ್ನೋದು ಒಂದಿರತಕ್ಕದ್ದೇ ಇದು ಈ ಮಂಡಳ.
ನಮಗೊಂದು ಸ್ವಲ್ಪ ಹಾರ್ಟ್ ಪ್ರಾಬ್ಲಮ್ ಇತ್ತು. ಆಸ್ಪತ್ರೇಲಿ ಆಗಲ್ಲ ಅಂತ ಹೇಳಿದರು. ಆಪ್ರೇಷನ್ನು ಮಾಡೋಕ್ಕಾಗಲ್ಲ ಅಂತನ ಮಾಡಿರೋ ಗ್ಯಾರಂಟಿ ಕೊಡಲ್ಲ ಅಂತ ಹೇಳಿದರು. ತೀರಾ ಇದಾಗಿತ್ತು. ಇಲ್ಲಿ ಬಂದಮೇಲೆ ಪರವಾಗಿಲ್ಲ ವಾಸಿ.
ನಮಸ್ತೆ ವೀಕ್ಷಕರೇ, ಈ ಕ್ಷೇತ್ರ ಬಂದ್ಬಿಟ್ಟು ಪಿಳ್ಳಹಳ್ಳಿ ಗ್ರಾಮ, hattilakkamma ದೇವಿ ಮತ್ತು jalageramma devi. ಇದರಲ್ಲಿ ತುಮಕೂರಿಂದ ಏನೈತೆ ಚೋಳು ರೂಟ್ ಬಸ್ ಹತ್ತಿ ಸಾತೇನಹಳ್ಳಿ ಗ್ರಾಮದಲ್ಲಿ ಇಳ್ಕೊಂಡು ಸಾತೇನಹಳ್ಳಿ ಗೇಟು ಅಂತೇಳಿ ಅಲ್ಲಿಂದ ಆಟೋದಲ್ಲಿ ಕರ್ಕೊಂಡು ಕರ್ಕೊಂಬರ್ತಾರೆ. ಇದರಲ್ಲಿ ಮಂಗಳವಾರ, ಶುಕ್ರವಾರ, ಭಾನುವಾರ ಹತ್ತು ಗಂಟೆಯಿಂದ ಸಾಯಂಕಾಲ ಐದು ಗಂಟೆ ತನಕ ಈ ಪೂಜೆ ನಡೀತೈತೆ ಇಲ್ಲಿ. ಮತ್ತು ಇಲ್ಲಿ ಏನೇನಕ್ಕೆ ಪರಿಹಾರ ಅಂತ ನೀವು ಅದರಲ್ಲಿ ಅನುಮಾನಿಸ್ಕೊಂಡಿರ್ಬೋದು. ದೇವರಿಂದ ಆಗದದ್ದು ಯಾವುದೂ ಇಲ್ಲ. ಇದರಲ್ಲಿ ದುಷ್ಟಶಕ್ತಿಗಳಿಂದ ಹಣಕ್ಕೆ ಬಾಧೆಯಿಂದ ಬಳಕ್ತಾ ಇರ್ಬೋದು. ಈ ದೇವ್ರ ಆಹ್ವಾನ ಆಗ್ತಾಯಿತ್ತು ನಮಗೆ, ದೇವ್ರ ಆಹ್ವಾನ ಆಗ್ತಾಯಿಲ್ಲ ಅಂದದ್ದು ನಿವಾರಣೆ ಆಗುತ್ತೆ. ಮತ್ತು ಏನೈತೆ ಭೂತ ಪ್ರೇತ ಸಮಸ್ಯೆಗಳಿಂದ ಬಾಧಿಸ್ತೈತೆ ಅಂದರೆ ಅದು ಕ್ಲಿಯರ್ ಆಗುತ್ತೆ. ಮತ್ತು ಸಾಲದ ಬಾಧೆ, ಕೋರ್ಟು ಕಲಹ, ಸತಿಪತಿ ಕಲಹ ಇವೆಲ್ಲ ಕ್ಲಿಯರ್ ಮಾಡಿಕೊಡುತ್ತೆ ಅಮ್ಮ. ಮತ್ತು ಇಲ್ಲಿ ಸಂತಾನಹೀನತೆ, ಇದರಲ್ಲಿ ಎಲ್ಲ ದೇವಾಲಯಗಳಿಗೂ ಸುತ್ತಿ ಸುತ್ತಿ ಸಾಕಾಗೈತೆ ನಮಗೆ. ಆ ದೇವಾಲಯಗಳಿಗೂ ಸಂತಾನ ಕೊಡ್ತೀವಿ ಅಂತ ಹೇಳ್ತೇವೆ, ಸಂತಾನಗಳು ಆಗ್ತಾಯಿರಲ್ಲ. ಇದರಲ್ಲಿ ಯಾವುದೋ ಜನ್ಮದಲ್ಲಿ ಏನೈತೆ ಮಾಡಿರೋಂಥ ಕರ್ಮಗಳು ಕಾಡ್ತಾ ಇರ್ತವೆ. ಅದಕ್ಕೆ ಸೂಕ್ತ ಪರಿಹಾರ ಮಾಡ್ಕೊಂಡ್ರಲ್ಲ, ಅದಕ್ಕೊಂದು ಅದು ಪರಿಹಾರ ಇಲ್ಲ ಆಗುತ್ತೆ. ಮತ್ತು ಮದುವೆ ವಿಳಂಬ ಏನಕ್ಕೆ ಆಗ್ತಾ ಇರ್ತೈತೆ, ಮದುವೆ ವಿಳಂಬಗಳು ಏನೈತೆ ಎಲ್ಲದರಲ್ಲೂ ಏನೈತೆ ಹಿಂದೆ ಏನೇನೋ ಮಾಡಿರ್ತೀವಿ, ಒಂದು ಸರ್ಪದ ದೋಷಗಳು ಇರ್ತವೆ. ಒಂದು ಯಾರ್ಯಾರ ಒಂದು ಹಾವನ್ನ ಹೊಡೆದಿರ್ತೀವಿ, ಗಾಡಿ ಹೋಗ್ಬೇಕಾದ್ರೆ ಗಾಡಿ ಮೇಲೆ ಹೊಡೆದೋಗಿರ್ತಾರೆ, ಇಲ್ಲ ಸರ್ಪನ ಕಾರ್ಯ ಮಾಡ್ತಾಯಿರ್ತಾರೆ, ಮಾಡೋದನ್ನ ನಿಲ್ಲಿಸಿರ್ತಾರೆ. ಇದರಿಂದ ಏನಾಯ್ತು ತ ಮದುವೆ ವಿಳಂಬಗಳಾಗ್ತವೆ. ಇದಕ್ಕೆಲ್ಲ ಅದು ಏನಾಯ್ತು ಒಂದೇ ದಾರಿ ಅನ್ನತಕ್ಕದ್ದಲ್ಲ, ಒಂದೇ ಕಟ್ಟು ಅನ್ನತಕ್ಕದ್ದಲ್ಲ. ಕಟ್ಟುಗಳಲ್ಲಿ ನಾನಾ ಥರದ ಕಟ್ಟುಗಳವೆ. ಸರ್ಪದ ಕಟ್ಟಿದೆ, ಮಾ ದೃಷ್ಟಿ ಕಟ್ಟಿದೆ, ಮಂಡಳ ಕಟ್ಟುಗಳಿದೆ, ಅಷ್ಟಮಂಡಲ ಕಟ್ಟೈತೆ. ಇದರಲ್ಲಿ ಏನಾಯ್ತು ನಕ್ಷತ್ರ ಕಟ್ಟೈತೆ, ಚೌಡಿ ಕಟ್ಟುಗಳಿದೆ. ಇದರಲ್ಲಿ ಒಂದು ದೈವ ಬಿಡಿಸೋ ಅಂಥ ಕಟ್ಟುಗಳು ಹವನಗಳು ಇರ್ತವೆ. ಈ ಒಂದೊಂದು ಏನಾಯ್ತು ಕುಡಿಕೆ, ಬಿಳೆ ಸಾಸಿವೆ, ಒಂದೊಂದು ಗಿಡಮೂಲಿಕೆಗಳು ಏನಾಯ್ತು ಅದರಲ್ಲಿ ಪ್ರಮುಖತೆ ಕೆಲಸಗಳು ಅವು ಮಾಡ್ತವೆ. ಗಿಡಮೂಲಿಕೆ ಹಾಕಿರೋ ಏನೈತೆ ಮಾಡ್ತವೆ ಅಂದರೆ ಅಶ್ವಿನಿ ದೇವತೆಗಳು ಅವು. ಅವು ಅಶ್ವಿನಿ ದೇವತೆಗಳು ಯಾವಾಗ ತತಸ್ತು ಅಂತಾಗ ಹಸ್ತ ಅವನ್ನ ಆಶೀರ್ವಾದ ಮಾಡಿದಾಗ ಅವ್ರಿಗೇನೈತೆ ಎಂಥ ಸರ್ವರೋಗನೂ ನಿವಾರಣೆ ಆಗುತ್ತೆ. ಆ ಸರ್ವರೋಗ ನಿವಾರಣೆ ಆಗ್ಬೇಕಾದಾಗ ನಾವೇನೈತೆ ನಮ್ಮ ಮನಸ್ಥಿತಿ, ನಮ್ಮ ಟೈಮು, ನಮ್ಮ ಗ್ರಹಾಚಾರಗಳು ಕರೆ ಸರಿಯಾಗಬೇಕು. ನಾವೇನೈತೆ ಒಂದು ತಿಳಿದು ತಿಳಿದಿರೋ ತಪ್ಪು ಮಾಡಿದ್ದಾಗ ಏನೈತೆ, ಅದು ತಿಳುವ ತಪ್ಪುಗಳು ನಮ್ಗೆ ಅರಿವಾಗ್ತಾ ಇರಲ್ಲ. ಅಯ್ಯೋ ಆ ದೇವಸ್ಥಾನಕ್ಕೆ ಹೋದ್ರು ಈ ದೇವಸ್ಥಾನಕ್ಕೆ ಹೋದ್ರು ಯಾವ ಪೂಜಾರಿ ತಕ ಹೋದ್ರು ಸರಿಯಾಗಲಿಲ್ಲ ಅನ್ನೋದಲ್ಲ. ನಾವೇನೈತೆ ಮಾಡೋ ತಪ್ಪುಗಳು ದಂಡ ಕಟ್ಟಬೇಕಾಗುತ್ತೆ. ಆ ತೆರಿಗೆನ ತಕ್ಕದು ಕಟ್ಟಿದಾಗ ನಮಗೆ ಸೂಕ್ತ ಪರಿಹಾರ ಆಗುತ್ತೆ. ಅಯ್ಯೋ ಆ ದೇವಸ್ಥಾನ ಪೂಜಾರಿ ಅಷ್ಟು ದುಡ್ಡು ತಿಂದ, ಈ ದೇವಸ್ಥಾನ ಪೂಜಾರಿ ದುಡ್ಡು ತಿಂದ ಅನ್ನೋದು ತಪ್ಪು. ಇದನ್ನು ನಾವು ಮಾಡಿದ ಕರ್ಮ ಅವನು ತಿನ್ನೋ ನಾವು ಕಳ್ಕೊಂಬೇಕಾಯ್ತು, ಕಳ್ಕೊಂಡಿದ್ದೀವಿ. ನಮ್ಮ ಕಷ್ಟ ನಮ್ಮ ಕರ್ಮ ಕಳ್ದೈತಿ ಇಲ್ಲಿಗೆ ಅನ್ಕೊಂಬೇಕು. ಇದರಲ್ಲಿ ಏನಾಗುತ್ತೆ, ಆ ದೇವ್ರುಗಳ ಮೇಲೆ ಐತೆ ಹಿನ್ನೆಲೆ ತಿಳಿದಲ್ಲೇ ಏನೈತೆ ಇದನ್ನು ಅಂದು ಏನೈತೆ ಆ ಶಾಪಕ್ಕೆ ತುತ್ತಾಗಿರ್ತಾರೆ, ಅವ್ರಿಗೆ ಗೊತ್ತಾಗ್ದಲೇನೆ. ಇದರಲ್ಲಿ ಆ ತ ಶಾಪಗಳಿಗೆ ಏನೈತೆ, ಒಂದು ಯಾವುದೋ ಒಂದು ಗಿಡವನ್ನು ಏಕಾಏಕಿ ಮುರಿದಿರ್ತಾರೆ, ಇಲ್ಲ ಏನೋ ಒಂದು ಪ್ರಾಣಿಗಳ್ನ ಏನೈತೆ ಹೊಡೆದಿರ್ತಾರೆ, ಅಂಥವ್ರು ಏನೈತೆ ಶಾಪಗಳು ಬಾಧಿಸ್ತಾ ಇರ್ತವೆ. ಆ ಶಾಪ ವಿಮೋಚನೆ ಆಗಿದಾಗ ಏನೈತೆ ಮನೆಗೆ ದಟ್ಟ ದರಿದ್ರಗಳು ಕಾಡ್ತವೆ, ಶ ಮದುವೆ ವಿಳಂಬಗಳು ಆಗ್ತಾ ಇರ್ತವೆ, ಸಂತಾನಹೀನತೆಗಳು ಆಗ್ತಾ ಇರ್ತವೆ, ಇವು ಸಮಸ್ಯೆಗಳು ಕಾಡ್ತಾ ಇರ್ತವೆ. ಅದಕ್ಕೆ ಸೂಕ್ತವಾದ ಸೂಕ್ಷ್ಮವಾಗಿ ನೋಡಿ ನಾವು ಅವ್ರ ಶರೀರಕ್ಕೆ ಯಾವುದೇ ರೋಗ ಸಮಸ್ಯೆಗಳು ಅವಲಂಬಿಸಿದೆ ಅದನ್ನು ನೋಡಿ ಸೂಕ್ತ ಸಮಸ್ಯೆಗಳನ್ನ ಗುರುತಿಸಿ ಆ ಸಮಸ್ಯೆ ತಕ್ಕನಾದನ ಮಂತ್ರ ರಚನೆ ಮಾಡ್ಕೊಂಡು ಆ ಮಂತ್ರಕ್ಕೆ ಏನೈತೆ ಯಂತ್ರ ರಚನೆ ಮಾಡಬೇಕು. ಮಂತ್ರ ಯಂತ್ರ ಎರಡು ರಚನೆ ಆದಮೇಲೆ ಪ್ರಯೋಗ. ಈ ಪ್ರಯೋಗದಿಂದ ಏನೈತೆ ನಾವು ನಿವಾರಣೆ ಮಾಡಿದಾಗ ಕಟ್ಟರಿತೈತಿ. ಸುಮ್ಮನೆ ಎಲ್ಲದಕ್ಕೂ ಏನೈತೆ ಒಂದೇ ಕಟ್ಟು ಅಡಿಯೋದಲ್ಲ, ಎಲ್ಲದಕ್ಕೂ ಏನೈತೆ ಬ ಕ ಒಂದೇ ಏನೈತೆ ಮಾತ್ರೆ ಕೊಡೋದು ಅಲ್ಲ. ಇದಕ್ಕೆ ಆ ಥರ ನಮ್ಮದು ಇಲ್ಲಿ ಕಟ್ಟುಗಳು. ಈ ಕ್ಷೇತ್ರದೊಳಗೆ ಏನಾಯ್ತು ಬೋರ್ವೆಲ್ ಪಾಯಿಂಟ್ ಮಾಡಿಕೊಟ್ಟಿದ್ದೀನಿ ಜ ಜಿಲ್ಲೆ ಜಿಲ್ಲೆ ಒಳಗೂ. ಇಲ್ಲಿ ಗಂಗೆನೂ ಅಮ್ಮ ಕೈ ತುಂಬ ಕೊಟ್ಟಾಳೆ. ಸಾಯ್ತೀವಿ ಅನ್ನೋ ಲೆಕ್ಕಾಚಾರದೊಳಗೆ ಏನೈತೆ ಆಯಾಸ ಹೊಂದಿದ್ರೆ ಇಲ್ಲಿ ಕಾಪಾಡ್ತಾಳೆ ಅಮ್ಮ. ಆಸ್ಪತ್ರೆಗಿದ್ದಂಥ ಪೇಷಂಟ್ಗಳು ಇಲ್ಲಿ ಗುಣಮುಖರಾಗಿ ಅಲ್ಲಿಂದ ಡಿಸ್ಚಾರ್ಜ್ ಆಗಿ ಬಂದು ಇಲ್ಲಿ ಗುಣಮುಖ ಆಗ್ಯಾರ. ಅಲ್ಲಿ ರಿಸಲ್ಟ್ ಆದ ಏನಾಯ್ತು ಫೇಲು ಅಂತ ಹೇಳಿ ಕಳಿಸ್ತಂಥವು ಇಲ್ಲಿ ಪಾಸ್ ಮಾಡಿ ಹಾಕೈತೆ ಅಮ್ಮ. ಎಷ್ಟೋ ಏನೈತೆ ಇಲ್ಲಿ ಡಾಕ್ಯುಮೆಂಟ್ಸ್ ಸಮೇತ ಆಸ್ಪತ್ರೆ ಸರ್ಟಿಫಿಕೇಟ್ ಮುಂತಲೂ ತೋರಿಸಿದ್ದೀನಿ. ಇದೇ ಎಲ್ಲೈತೆ ತನ್ನ ಗ್ರಾಮ ತನ್ನ ಸುತ್ತಮುತ್ತ ಗ್ರಾಮಗಳನ್ನ ಒಪ್ಸೋದೇ ಕಷ್ಟ ಆಗುತ್ತೆ. ಎಲ್ಲ ಯೂಟ್ಯೂಬ್ ನೋಡ್ಕೊಂಬರ್ತಾರೆ ಬಿಡಪ್ಪ ಅನ್ನಂಗೆ. ನಮಗೇನೈತೆ ಸುತ್ತಮುತ್ತ ಏನಂತಲ್ಲ, ನಮ್ಮ ಗ್ರಾಮದ ಜನವೇ ಇಲ್ಲಿ ನಮಗೆ ಹೆಚ್ಚು. ಇಲ್ಲೇ ಒಂದು ಹತ್ತು ಪೇಷಂಟನ್ನ ನಾನು ಕ್ಲಿಯರ್ ಮಾಡಿದ್ದೀನಿ. ಆಸ್ಪತ್ರೆಯಿಂದ ಸರ್ಟಿಫಿಕೇಟ್ ತಗೊಂಬಂದ್ರವೇ ದೊಡ್ಡ ದೊಡ್ಡ ಆಸ್ಪತ್ರೆಯಿಂದನ. ಆಸ್ಪತ್ರೆ ಒಳಗೆ ಏನಾಗುತ್ತೆ, ವೈದ್ಯರುಗಳು ಹಂಗಾದ್ರೆ ವಿಜ್ಞಾನ ಓದಿರೋದೇ ಸುಳ್ಳ, ಅವ್ರು ಏನೈತೆ ಎಮ್ ಬಿ ಬಿ ಎಸ್ ಮಾಡೋದೇ ಸುಳ್ಳ ಅಂತಾರೆ. ಮನ್ಸನಿಗೆ ಏನೈತೆ ವಾಮಾಚಾರದ ಪ್ರಯೋಗ ಅನ್ನತಕ್ಕದ್ದು ಅಲ್ಲಿ ಅವ್ರಿಗೆ ಗೋಚರ ಆಗಲ್ಲ ಡಾಕ್ಟ್ರುಗಳಿಗೆ. ಡಾಕ್ಟ್ರುಗಳಿಗೆ ಏನೈತೆ ಜೀವದಾಗ ಹುಟ್ಟಿರೋದು ಏನು ಕಾಯಿಲೆ ಇರ್ತೈತೋ ಜೀವದಾಗ ಸಮಸ್ಯೆ ಆಗಿರೋ ಕಾಯಿಲೆ ಮಾತ್ರ ಡಾಕ್ಟ್ರು ಗುರುತಿಸಬಲ್ಲರು. ಇದರಲ್ಲಿ ಮನ್ಸ ಸೃಷ್ಟಿ ಮಾಡಿ ಏನೈತೆ ವಾಮಾಚಾರದ ಸೃಷ್ಟಿಯಾಗಿರೋಂಥ ಕಾಯಿಲೆ ಮನ್ಸರಿಗೆ ಗುರುತಿಸೋಕ್ಕಾಗಲ್ಲ. ಇದನ್ನು ಏನೈತ ಯಾವಾಗ ದೈವಕ್ಕೆ ಏನೈತ ಶರಣಾದಾಗ ಅಲ್ಲಿ ದೈವರು ಗುರುತಿಸ್ತಾ ಮಾತ್ರ ಆ ದೈವಶಕ್ತಿ ಅದನ್ನು ಕಾಯಿಲೆ ನಿವಾರಣೆ ಮಾಡುತ್ತೆ.
ಬಂದಿದ್ದೀರಾ?
ನಾವು ತು ನಾವು ತುಮಕೂರಿಂದ.
ತುಮಕೂರಿಂದ ಬಂದಿದ್ದೀರಾ. ಏನು ಸಮಸ್ಯೆ ಇತ್ತು?
ಮನೆಯಲ್ಲಿ ನಮ್ಮ ಹುಡುಗಿದೇ ತುಂಬ ಸಮಸ್ಯೆ ಇತ್ತು.
ಹಾಂ
ಹಾಗಾಗಿ ಮಗಳಿಗೋಸ್ಕರ ನಾವು ಬಂದಿರೋದು.
ಹಾಂ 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 ಇವಾಗ ತಾಯಿ ಹತ್ರ ಪ್ರಶ್ನೆ ಮಾಡಿದ್ರಿ ನೀವು.
ಈ ತಾಯಿ ನಂಬಿದ್ದೀವಿ.
ಸೊ ಪ್ರಶ್ನೆ ಮಾಡಿದಾಗ ಆ ತಾಯಿ ನಿಮಗೆ ಕರೆಕ್ಟಾಗಿ ಆನ್ಸರ್ ಮಾಡಿದ್ರಾ?
ಹಾಂ, ಕರೆಕ್ಟಾಗಿ ಆನ್ಸರ್ ಮಾಡಿದ್ದಾಳೆ.
ಸೊ ಹೆಂಗೆ ಅನ್ನಿಸ್ತು?
ಅಂದರೆ ಸತ್ಯ ನಮಗೆ ಬೇಕಾಗಿರೋದು ಫಸ್ಟು ಸತ್ಯ. ಏನಾಗಿದೆ ನಮ್ಮ ಬೆನ್ನು ನಮ್ಗೆ ಕಾಣಲ್ಲ, ಸತ್ಯ ಅದನ್ನು ಮುಂದೆ ತಂದಿಟ್ಟಿದ್ದಾಳೆ, ಅದನ್ನು ನಾವು ನಂಬ್ತೀವಿ.
ಓಕೆ, ಎಷ್ಟನೇ ಸಲ ಆಯಿತು ಅಮ್ಮ ಇಲ್ಲಿಗೆ ಬರೋಕ್ಕೆ?
ಇದು ನಾವು ಎರಡನೇ ಸಲ ಬರ್ತಾ ಇರೋದು.
ಎರಡನೇ ಸಲ ಆಯಿತು. ಸೊ ಏನಾದರೂ ಒಂದು ಸ್ವಲ್ಪ ಆದರೂ ಬದಲಾವಣೆ ತಾಯಿ ಕಡೆಯಿಂದ ಆಗಿದೆಯಾ?
ಹಾಂ, ಬದಲಾವಣೆ ಆಗಿದೆ.
ಆಗಿದೆಯಾ?
ಹೌದು, ನಂಬಿಕೆನೇ ಫಸ್ಟ್ ಬದಲಾವಣೆ ನಮಗೆ. ಬಡವರು ಬರೋ ಭಕ್ತಾದಿಗಳಿಗೆ ನಾವು ಹೇಳೋದಿಷ್ಟೇ, ಎಲ್ಲೋ ಹೋಗಿ ಯಾರ್ಯಾರನ್ನೋ ನಂಬ್ಕೊಂಡು ಮೋಸ ಹೋಗಬೇಡಿ. ತಾಯಿ ಇದ್ದಾಳೆ, ನಂಬಿ ಬರೋರಿಗೆ ಕೈ ಹಿಡಿತಾಳೆ. ನೋಡಿ ನಿಮ್ಮ ಇದು.
ಸರ್, ನಾವು ಅದೇ ಹುಷಾರಿಲ್ಲ, ಚೆನ್ನಾಗಿಲ್ಲ ಅಂತ ಹೇಳಿ ಆಸ್ಪತ್ರೆಯಲ್ಲೆಲ್ಲ ಹಿಂಗೆ ಹೇಳಿರು ಅಂತ ಹೇಳಿ ಬಂದ್ವಿ. ಬಂದಮೇಲೆ ಇಲ್ಲಿ ಬಂದಮೇಲೆ ತಾಯಿ ನಮ್ಮವ್ವ ಯಾವ ಕಾಯಿಲೆನೂ ಯಾತದು ಇಲ್ದಂಗೆಲ್ಲನೂ ಪರಿಹಾರ ಮಾಡಿಕೊಟ್ಲು. ಈಗ ಮಾಮೂಲಿ ಮನುಷ್ಯನಾಗೆ ಎಲ್ಲ ಓಡಾಡ್ತಾಯಿದ್ದೆ. ಅವರೇ ಹೇಳಿರು ಹಿಂಗೆ ಏನು ಪ್ರಾಬ್ಲಮ್ ಇಲ್ಲ, ಏನೂ ಆಗಲ್ಲ, ನಾನೆಲ್ಲ ಇದು ಮಾಡ್ಕೊತೀನಿ ಅಂತ ಹೇಳಿ ಆ ತಾಯಿನಿ ಹ್ಞೂ ಹಾರ್ಟ್ ಪ್ರಾಬ್ಲಮ್ ಐತೆ ಅಂತ ಹೇಳಿದರು. ಎಲ್ಲ ಕಡೆಗೂ ಜ ಎಲ್ಲ ಹಾಸ್ಪಿಟ್ಲಿಗೆ ಹೋಗಿ ಎಲ್ಲ ತಿರುಗಿ ಬಂದೆಲ್ಲ ಇದು ಮಾಡಿದ್ವಿ. ಜಯದೇವಕ್ಕೆಲ್ಲ ಹೋಗಿದ್ವಿ. ಅಲ್ಲೆಲ್ಲ ಆಪ್ರೇಷನ್ ಮಾಡ್ತೀವಿ ಅಂತ ಹದಿನೈದು ದಿನ ಅಡ್ಮಿಂಟೇನು ಆಗಿದ್ದೆ. ಅಲ್ಲಿ ಯಾಕೆ ಮಾಡಲಿಲ್ಲ, ನಾನಾ ಕಾರಣಗಳಿಂದ ಮನೆಗೆ ಬಂದ್ವಿ. ಅಲ್ಲಿ ಯಾಕೆ ಆಗಲ್ಲ, ಗ್ಯಾರಂಟಿ ಕೊಡಲ್ಲ ಅಂದರು. ದುಡ್ಡು ಜಾಸ್ತಿ ಖರ್ಚಾಗುತ್ತೆ ಅಂತ ಹೇಳಿದರು. ಅದಕ್ಕೆ ಅಲ್ಲಿಂದ ಬಂದಮೇಲೆ ಇಲ್ಲಿ ಯಾರು ಹೇಳಿರು ತಾಯಿ ಇಲ್ಲಿ ತಿಲಕಮ್ಮಗೆ ಹೋಗ್ರಿ ಅಂತನ. ಅದರಿಂದ ಇಲ್ಲಿ ಬಂದಮೇಲೆ ಎಲ್ಲ ಕಾಯಿಲೆ ನಿವಾರಣೆ. ಅವ್ರು ಹೇಳ್ತು ಇಲ್ಲೇನೋ ಕ ಇದು ಕಟ್ಟುಪಟ್ಟು ಎಲ್ಲ ಹೊಡೆದು ಏನೋ ಇದು ಮಾಡಿ ಎಲ್ಲ ಇದು ಮಾಡಿದ ಮೇಲೆ ಎಲ್ಲ ಸರಿ ಆಯಿತು. ಸ ನಾವೊಂದು ಮೂರು ವಾರ ಹೊಡಿಸ್ಕೊಂಡಿದ್ವಿ. ಒಂದು ಒಂದು ಕಟ್ಟು ಹೊಡಿಸ್ಕೊಂಡು ಒಂದು ಮೂರು ವಾರ ನೀರು ಹಾಕ್ಸ್ಕೊಂಡು ಎಲ್ಲ ಇದು ಮಾಡಿದ್ವಿ. ಎಲ್ಲ ಸರಿಯಾಗಿದೆ ಸರ್. ಬ ಬನ್ನಿ, ಎಲ್ಲ ಒಳ್ಳೇದಾಗುತ್ತೆ, ಆ ತಾಯಿ ನಮಗೆ ಒಳ್ಳೇದು ಮಾಡ್ತಾಳೆ ಅಂತ ಹೇಳ್ತೀನಿ.
ಈಗ ಬೊಂಬಾಟ ಮಾಧ್ಯಮದವ್ರಿಗೆ ಏನೈತೆ, ಅವ್ರಿಗೇನೈತೆ, ಅವ್ರಿಗೂ ಒಂದು ಚಾನಲ್ಲು, ಅವ್ರ ಫಾಲೋವರ್ಸ್ಗಳಿಗೆ ಆ ಸಮಸ್ಯೆಯಿಂದ ಎಲ್ಲೋದ್ರೂ ಪರಿಹಾರ ಆಗಲಂದ ಅವರು ಫಾಲೋ ಮಾಡ್ತಾರೆ. ಅದು ಸಮಸ್ಯೆ ಗುರುತಿಸೋಕ್ಕಿಂತ ಕೊನೆಗೆ ನಮ್ಗೆ ಒಳ್ಳೇದಾತಪ್ಪ ಅಂತ ಅವ್ರಿಗೂ ಒಂದು ಮಾಧ್ಯಮಕ್ಕೆ ಹೆಸರು ಬರಬೇಕು, ಒಂದು ಅವ್ರ ಕಷ್ಟನೂ ಅವ್ರ ಕುಟುಂಬನೂ ಸಮಸ್ಯೆಯಿಂದ ನಾನು ಈಚೆಗೆ ಬರಬೇಕು. ಈ ಆತ್ಮದಲ್ಲಿ ಏನಿರ್ತೈತಲ್ಲ ಪ್ರೇತಾತ್ಮಗಳು, ಈ ಸಾವು ಅನ್ನತಕ್ಕದ್ರ ಪೂರ್ಣ ಏನೈತಕ್ಕ ಆಯಾಸ ಮುಗಿದಲೇ ಸತ್ತಿರ್ತಾವಲ್ಲ, ಇವು ಏನೈತೆ ಇಂಥವು ಬಾಧಿಸ್ತವೆ. ಇದನ್ನು ಏನೈತೆ ಇಲ್ಲಿ ಕಟ್ಟಿನಲ್ಲಿ ನಿವಾರಣೆ ಮಾಡಿದಾಗ ಈ ಪ್ರೇತಾತ್ಮಗಳಿಗೆ ಮುಕ್ತಿ ಕೊಟ್ಟಾಗ ಏನೈತೆ ಆ ಸಂಸಾರ ನೆಟ್ಗಾಗ್ತವೆ. ಇಷ್ಟು ನಾನು ಏನೈತೆ ಈ ಕ್ಷೇತ್ರದಲ್ಲಿ ನಾನು ಬಗೆಹರಿಸ್ಕೊಂಡು ಒಂದೊಂದು ಒಂದೊಂದು ವಿಚಾರಗಳನ್ನ ಈ ಮಾಧ್ಯಮಗಳ ಮುಖಾಂತರ ನಾನು ತಿಳಿಸ್ತಾ ಇದ್ದೀನಿ. ಇದ್ರಾಗ ಅಡ್ವರ್ಟೈಸ್ಮೆಂಟ್ ಮಾಡೋದಕ್ಕಿಂತ ಅಲ್ಲ, ಜನ ಬಂದರೂ ನಾನೇ ಕ್ಷೇತ್ರ ಬೆಳ್ಕೊಂಡು ಹೋಗ್ತಾ ಇರ್ತೈತಿ. ಪರಿಹಾರ ಆಗಬೇಕು ಜನ ನೊಂದು ನನ್ನ ನಾಡಿನ ಜನತೆಗೆ ನಾವೇನೈತೆ ಈ ದೇವಾಲಯ ನಿರ್ಮಾಣ ಮಾಡಿ ಬಂದರೆ ದೇಣಿಗೆ ಹಣದೊಳಗೆ ನಾನು ಈ ದೇವಾಲಯ ನಿರ್ಮಾಣ ಮಾಡಿ ದಾಸೋಹನ ನಡೆಸ್ತಾ ಇದ್ದೀನಿ. ಪ್ರತಿ ಮಂಗಳವಾರ, ಶುಕ್ರವಾರ, ಭಾನುವಾರ ದಾಸೋಹ ಇರುತ್ತೆ. ಇಲ್ಲಿ ಅಮಾವಾಸ್ಯೆ ಪೌರ್ಣಿಮೆ ಒಳಗೇನೈತೆ ನಮ್ಮ ಕೈಲಾಗಿದ್ದು ನಾವು ಸಹಾಯದೊಳಗೆ ಬಂದಂಥ ದೇಣಿಗೆ ಒಳಗೆ ನಾವು ಚಿಕ್ಕದಾಗಿ ಒಂದೊಂದು ಹೋಮ ಮಾಡ್ಕೊಂತಿರ್ತೀನಿ. ನಾನು ಯಾವ ಟೈಮಲ್ಲಿ ದೇವ್ರುಗಳಿಗೆ ಸಮಸ್ಯೆ ಆಗಿರುತ್ತೆ ಆ ಸಮಸ್ಯೆ ನಾನು ನಿವಾರಣೆ ಮಾಡ್ಕೊತೀನಿ. ಇಷ್ಟು ನಾನು ಹೇಳ್ತೇನೆ ಅಂತ ವೀಕ್ಷಕರೇ, ಬನ್ನಿ ಕ್ಷೇತ್ರಕ್ಕೆ. ಇದರಲ್ಲಿ ಏನು ಹೇಳ್ತಾರೆ, ಕಾಲೆಳೆಯರು ಇರ್ತಾರೆ ಇದರಲ್ಲಿ. ಆ ಕ್ಷೇತ್ರಕ್ಕೆ ಹೋಗಿದ್ದೆ, ಆ ಕ್ಷೇತ್ರಕ್ಕೆ ಹೋಗಿದ್ದೆ ಅಂತ ಹೇಳ್ಬಿಟ್ಟು ಮೀಡಿಯಾದಲ್ಲಿ ನೋಡಿಬಿಟ್ಟು ಆ ಕ್ಷೇತ್ರಕ್ಕೆ ಹೋಗಿದ್ದೆ ಅಂತನ ಇದರಲ್ಲಿ ಯಾವುದೇ ಒಂದು ಕ್ಷೇತ್ರಕ್ಕೆ ಹೋಗಿರ್ತಾರೋ ಏನೈತ ಅವ್ರ ಕೆಲಸ ಏನೈತೆ ಅಲ್ಲಿ ಇವನಿಗೆ ಗೊತ್ತಾಗಬಾರ್ದು, ಇನ್ನು ಮುಂದುವರಿತಾನೆ ಅಂತ ಅದು ಕಾಲು ಎಳಿತಾ ಇರ್ತಾರೆ. ಏ ಆ ಕ್ಷೇತ್ರಕ್ಕೆ ಹೋಗಿದ್ದೆ ನಾನು ಹಿಂಗಿಂಗೆ ಹಿಂಗಿಂಗೆ ಅಂತ ಹೇಳ್ತಾರೆ. ವೀಡಿಯೋ ನೋಡಿಬಿಟ್ಟು ಅವನು ಹೇಳ್ತಾನೆ. ಆದರೆ ಅಲ್ಲಿ ಕ್ಷೇತ್ರಕ್ಕೆ ಬಂದಿರಲ್ಲ ಜನಗಳು. ಯಾಕೆಂದರೆ ಅಲ್ಲಿ ಅವ್ನಿಗೆ ಒಳ್ಳೇದಾಗಿರ್ತೈತೆ, ನಿಮ್ಗೆ ಒಳ್ಳೇದಾಗಬಾರ್ದು ಅಂತಾನ. ಅಲ್ಲೇ ನಿಮ್ಮ ಶತ್ರುತ್ವ ಇರ್ತೈತಿ. ಇಲ್ಲಿ ನಮಗೇನಾಯ್ತೋ ಪರಿಹಾರ ಮಾಡ್ಕೊಂಡ್ರೆ ಇಲ್ಲಿ ಒಳ್ಳೇದಾಗಿದ್ದ ಇನ್ನೊಂದು ಹತ್ತು ಜನಕ್ಕೆ ಪರಿಹಾರ ತಿಳಿಸಲ್ಲ ಬಾಯಿಂದ ಜನಕ್ಕೆ. ಈ ಜನಕ್ಕೆ ಏನ ಅದರಿಂದ ಏನೈತೆ ಮಾಧ್ಯಮದಲ್ಲಿ ಮುಖಾಂತರನ ಅವ್ರಿಗೇನೈತೋ ಕಷ್ಟಗಳಿಂದ ಈಚೆಗೆ ಬರಲಿ ಅನ್ನೋದಕ್ಕೇನೈತೆ ಈ ಮಾಧ್ಯಮದಲ್ಲಿ ನಾನು ಬಿಡುಗಡೆ ಮಾಡಿಸ್ತಾ ಇದ್ದೀನಿ. ಎಂಥದೇ ಸಮಸ್ಯೆ ಇದ್ದರೂ ಇಲ್ಲಿ ಪರಿಹಾರ ಆಗುತ್ತೆ, ಬಂದು ಪರಿಹಾರ ಮಾಡ್ಕೊಳ್ರಿ. ಇದು hattilakkamma devi. ಸರ್ವಮಂಗಳ ಮಾಂಗಲ್ಯ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಾಂಬಿಕೆ ಗೌರಿ ನಾರಾಯಣಿ ಓಂ ನಮೋ ಭಗವತಿ ಚಿಕ್ಕಮ್ಮ ದೊಡ್ಡಮ್ಮ ಜಲಗಿರಿ ಮಾತೆಯರು. ಇದನ್ನು ಸಂಕಲ್ಪನೆ ಪೂಜೆ ಒಳಗೆ. ಓಂ ನಮಸಸ್ತು ಮಹಾಮಾಯ ಶ್ರೀಪೀಠೆ ಸುರಪೂಜಿತೆ ಶಂಖಚಕ್ರ ಗದಾ ಅಸ್ತೆ ಶ್ರೀ hattilakkamma devi ಅಂತ ಹೇಳ್ಬಿಟ್ಟು ಏನಾಯ್ತು ಅಮ್ಮನ ಆಹ್ವಾನ ಮಾಡಿದಾಗ ಏನಾಯ್ತು ಅಮ್ಮ ನಿಮ್ಗೇನಾಯ್ತು ಆಶೀರ್ವಾದ ಸಿಗುತ್ತೆ. ಇದರಲ್ಲಿ ಹಂಗೂ ಇದು ಅಲ್ಲ, ಮಹಾಲಕ್ಷ್ಮೀ ಚ ವಿದ್ಮಹೇ ವಿಷ್ಣುಪತಿನ ಚ ಧೀಮಹೇ ತನ್ವೋ ಲಕ್ಷ್ಮೀ ಪ್ರಚೋದಯತು. ಈ ಅಮ್ಮನ ಆಹ್ವಾನಿಸಿದಾಗ ನಿಮ್ಮ ಅಮ್ಮನ ಆಶೀರ್ವಾದ ಸಿಗುತ್ತೆ. ಇಷ್ಟು ನಾನು ಹೇಳ್ತಾನೆ. ಬನ್ನಿ ಅಮ್ಮನ ಈ ಕ್ಷೇತ್ರದೊಳಗೇನಂತ ಹರಕೆ ಕಟ್ಟಿಕ್ಕಿರ ಯಾರಾಗಲ್ವ ಅಂತ ಹಿಂದೆ ಹಿಡಿದಾಗ ಏನಂತ ಹೇಳಿದ್ದೀನಿ. ಹರಕೆ ಕಟ್ಟಿಕ್ಕಿರೇನಾಯ್ತು ನಾವು ಅರ್ಜಿ ಹಾಕೋದು ಎಷ್ಟು ಲೇಟ್ ಆಗುತ್ತೆ ಅದು ತಾತ್ಕಾಲಿಕ ನೆಗ್ಲೆಕ್ಟು. ಯಾವಾಗಲೂ ನಮ್ಮ ಅಮ್ಮ ಸಮಯದೊಳಗೆ ಅದು ಕಾಪಾಡುತ್ತೆ. ನೆಗ್ಲೆ ಇದನ್ನು ಅಮ್ಮನ ಡೈರೆಕ್ಟಾಗಿ ಒಂದು ಸತಿ ಭೇಟಿ ಆದಾಗ ಮುಖ್ಯಮಂತ್ರಿ ಡೈರೆಕ್ಟ್ ಭೇಟಿ ಆಗಿರೋದು ಹೆಂಗಿರ್ತೈತಿ, ಇಂಡೈರೆಕ್ಟಾಗಿ ಭೇಟಿ ಆಗೋದು ಹೆಂಗಿರುತ್ತೆ, ಆ ಥರ ಏನೈತೆ ನಾನು ಹೇಳ್ತೀನಿ. ಡೈರೆಕ್ಟಾಗಿ ಬಂದು ಅಮ್ಮನ ಒಂದು ಸತಿ ದರ್ಶನ ಕೊಟ್ಟು ಆಮೇಲೆ ಕ್ಷೇತ್ರದ ಮಹಿಮೆ ನೋಡ್ಕೊಳ್ರಿ, ಎಲ್ಲದೂ ಅನುಕೂಲ ಆಗುತ್ತೆ. ಲಕ್ವಾಡ್ದಿಂದ ಆಗಿರಲಿ, ಕ್ಯಾನ್ಸರಿಂದ ಆಗಿರಲಿ. ಯಾಕೆಂದರೆ ಗೊಂಬೆ ಪ್ರಯೋಗಗಳಲ್ಲಿ ನಾನು ಹೇಳ್ತಾ ಹೋಗ್ತಾ ಇರ್ತೀನಿ. ಆಸ್ಪತ್ರೆ ಕಾಯಿಲೆಗಳು ಜೀವದಲ್ಲಿ ಹುಟ್ಟಿರೋವು ಏನೈತೆ ಆಸ್ಪತ್ರೆ ಒಳಗೆ ಗೋಚರ ಆಗುತ್ತೆ. ಈ ಗೊಂಬೆ ಪ್ರಯೋಗದೊಳಗು ವಾಮಾಚಾರ ಪ್ರಯೋಗಗಳು ಆಗಿರೋಂಥವು ಆಸ್ಪತ್ರೆ ಒಳಗೆ ಕಾಯಿಲೆ ಗೋಚರ ಸಿಕ್ಕಲ್ಲ. ಸುಮ್ಮನೆ ಏನೈತೆ ಆಸ್ಪತ್ರೆಗೆ ಹೋದಂಗೆ ಹೋದಂಗೆ ಅವ್ರಿಗೆ ಫ್ರೀಡಮ್ ಸಿಗುತ್ತೆ, ಅಲ್ಲಿ ಸಾವಾಗುತ್ತೆ. ಯಾವುದೇ ದೇವಸ್ಥಾನಗಳಾಗಲಿ ಯಾವ್ದಾರ ಒಂದು ದೈವಶಕ್ತಿಗೆ ಏನೈತೆ ಆ ದೈವ ತೋರಿಸ್ರಿ, ಅಲ್ಲಿ ಆ ಪೇಷಂಟ್ಗಳನ್ನ ಗುಣಪಡಿಸ್ಕೊಳ್ರಿ. ಇಷ್ಟೇ ಹೇಳ್ತಾನೆ ವೀಕ್ಷಕರೇ. ಇದನ್ನು ಮೂಢನಂಬಿಕೆ ಮೂಢತೆ ಅಂತ ಮರೆಯವಾದ ಇದನ್ನು ಇದು ಜೀವಗಳನ್ನ ಕಳ್ಕೊಳಕ್ಕೆ ಹೋಗ್ಬೇಡ್ರಿ. ಒಂದು ಸತಿ ವಿಸಿಟ್ ಹಾಕ್ರಿ. ಇದರಲ್ಲಿ ಯಾರೂ ನಿಮ್ಮನ್ನು ದೇವಸ್ಥಾನದವ್ರು ಬಂಡೆ ಕಣ್ಣಿ ಬಟ್ಟೆ ಕಟ್ಟಲ್ಲ, ಯಾರು ಬರ್ರಿ ಅಂತ ಹೇಳೋನ ಆಹ್ವಾನ ಕೊಡಲ್ಲ. ಬಂದು ಒಂದು ಸತಿ ನಿಮಗೆ ಬುದ್ಧಿ ಇದ್ದರೆ ಏನೈತೆ ಜ್ಞಾನ ಇರುತ್ತೆ, ತಿಳಿದು ನೋಡಿ ಆನಂತರ ನೀವು ಪರಿಹಾರ ಮಾಡ್ಕೊಬೋದು, ಇದರಲ್ಲಿ ಜ್ಞಾನ ಮಾಡ್ಕೊಬೋದು. ಇಷ್ಟು ಹೇಳ್ತಾ ನಮ್ಮ ವೀಕ್ಷಕರಿಗೆ ನಾನು ನನ್ನ ಮಾತು ಮುಗಿಸ್ತೀನಿ.